ಉದ್ಯಮಿ cj roy ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ ಹತ್ತು ವರ್ಷಗಳಿಂದ ದಾಳಿ ಆಗ್ತಾ ಇದೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ priyank kharge ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೇಂದ್ರದ ಮಾತು ಕೇಳಿದವರ ಮೇಲೆ ದಾಳಿ ಆಗ್ತಾ ಇದ್ದಾವೆ. ಕೇಂದ್ರ ಅದಾನಿ ಮತ್ತು ಅಂಬಾನಿ ಪರವಾಗಿದೆ. ನಾನು ಮಾತನಾಡಿದ್ರೆ ರಾಜಕೀಯ ಆಗತ್ತೆ. ರಾಯ್ ತುಂಬ ಕೆಳಮಟ್ಟದಿಂದ ಬಂದಂಥವರು, ಅವರು ಸಾಲವಿಲ್ಲದ ಉದ್ಯಮಿಯಾಗಿದ್ದರು. ಇದರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು ಅಂತ ಹೇಳಿ priyank kharge ಆಗ್ರಹ ಮಾಡಿದ್ದಾರೆ.
ವರ್ಷದಿಂದ I T, E D ಮತ್ತು ಜಿ ಎಸ್ ಟಿ ಹ್ಯಾರಾಸ್ಮೆಂಟು ಉದ್ಯಮಿಗಳಿಗೆ ಆಗ್ತಾಯಿವೆ. ಯಾವ ಉದ್ಯಮಿಗಳಿಗೆ? ಯಾರು S M E, M S M E ಮಾಡ್ತಾರೆ ಮತ್ತು ಇಂಡಸ್ಟ್ರಿಯಲಿಸ್ಟಿಗೆ, ಯಾರು ಕೇಂದ್ರ ಸರ್ಕಾರಕ್ಕೆ ತಲೆಬಾಗೋದಿಲ್ಲ ಅವರಿಗೆ. ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಇದು ಎರಡನೇದು ಮೂರನೇ ಪ್ರಕರಣ ನಮ್ಮ ರಾಜ್ಯದಲ್ಲಿ ನಡೀತಾ ಇರೋದು. ನೀವು ಯಾರಿಗೇ ಖಾಸಗಿಯಾಗಿ ಮಾತಾಡಿ ಉದ್ಯಮಿಗಳಿಗೆ, ಇದು ಹ್ಯಾರಾಸ್ಮೆಂಟ್ ಇದೆ. ಜಿ ಎಸ್ ಟಿ ಹ್ಯಾರಾಸ್ಮೆಂಟ್ ನಡೀತಾ ಇದೆ, I T E D ನಡೀತಾ ಇದೆ. ಇದು ಬರೇ ಈ ಇಂಥ ವ್ಯಕ್ತಿಗಳಿಗೆ, ಯಾರು ಕೇಂದ್ರ ಸರ್ಕಾರ ಮಾತು ಕೇಳಲ್ಲ, ದೊಡ್ಡ ವ್ಯಕ್ತಿಗಳು ಯಾರು ಇರ್ತಾರೆ, ಅದಾನಿ ಅಂಬಾನಿ ಅಂಥವರಿಗೆ ಅಂಥವರಿಗೆ I T E D ಏನೂ ಇಲ್ಲ. ಇನ್ಫ್ಯಾಕ್ಟ್ ಗೌರ್ಮೆಂಟು ಅವ್ರಿಗೆ ಕೆಲಸ ಮಾಡ್ತಾಯಿದ್ದಾರೆ, ಅವ್ರ ಆಳ್ಮಕ್ಕಳಾಗಿ ಸರ್ಕಾರದವ್ರು ದುಡಿತಾ ಇದ್ದಾರೆ. ಯಾವ ರೀತಿ ಅವರಿಗೆ ಹೊಸ ಬಿಸ್ನೆಸ್ ತರಬೇಕು.